ಅಂತಂದ್ರೆ ಹೊರಡ್ತೀವಿ.
Hi friends, good morning. So welcome back to my channel.
ಹ್ಞೂ.
And ಇವಾಗ ನಾವು ಹೋಗ್ತಿರೋದು ಶೃಂಗೇರಿ ಆ್ಯಂಡ್ ಅದಾದಮೇಲೆ ಹೊರನಾಡು. ಸೊ ಬನ್ನಿ, ಇವತ್ತಿನ ದಿನ ಹೆಂಗಾಗುತ್ತೆ ಅಂತ ನೋಡ್ಕೊಂಬಿಟ್ಟು ಬರೋಣ.
ಪರವಾಗಿಲ್ಲ, ಇವತ್ತು ಒಳ್ಳೆ ಟೈಮ್ ಮೇಂಟೈನ್ ಮಾಡಿದೆ.
Hi friends, good morning. So ಇದು ಬಂದು ನಿನ್ನೆ ವ್ಲಾಗ್ನ ನಾನಿವತ್ತು ತಿರ್ಗಾ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗ್ ಬಂದು ಹೊರನಾಡು ಆಮೇಲೆ ಶೃಂಗೇರಿ ವ್ಲಾಗ್ ಆಗಿರ್ತದೆ. ನಿನ್ನೆ ನಿನ್ನೆ ವಿಡಿಯೋದಲ್ಲಿ ನೀವೆಲ್ಲ ನೋಡಿರ್ಬೋದು, ನಾವು ಸಿಗಂದೂರು ಆಮೇಲೆ ಕೊಲ್ಲೂರಿಗೆ ಹೋಗಿ ಕೊಲ್ಲೂರಲ್ಲಿ ಆಲ್ಟ್ ಆಗಿದ್ವಿ. ಸೊ ಅದೇ ಥರ ನಾವಿವತ್ತು ಕೂಡ ಧರ್ಮ ಸಾರಿ ಶೃಂಗೇರಿ ಆಮೇಲೆ ಹೊರನಾಡಿಗೆ ಬಂದು ಹೊರನಾಡಲ್ಲಿ ಆಲ್ಟ್ ಆಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ವೆದರ್ ನೋಡ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ವೆದರ್ ನೋಡಿ ಕಳೆದೋಗ್ಬಿಟ್ಟೆ ನಾನು ಟೂ ಮಿನಿಟ್ಸು. ಸೊ ಹಂಗೆ ಆನ್ the way ನಮಗೆ ತುಂಬ ಜೆರಿ ಫಾಲ್ಸ್ ಎಲ್ಲ ಸಿಕ್ತು. Because ಮಳೆ ಆಗಿರೋದ್ರಿಂದ, ರೀಸೆಂಟಾಗಿ ಮಳೆ ಆಗ್ತಿತ್ತಲ್ಲ, ಸೊ ಆವಾಗ ಮಳೆ ಆಗಿರೋದ್ರಿಂದ ಎಲ್ಲ ಕಡೆಗೂ ನೀರು ಹರಿತಾನೇ ಇತ್ತು. ಈ ಥರ ತುಂಬ ಚೆನ್ನಾಗಿತ್ತು ವೆದರ್. ನಾನು ಸೇಮ್ ಚಿಕ್ಕಮಂಗ್ಳೂರ್ಗೆ ಹೋದಾಗ ಯಾವ ಥರ ಫೀಲಿಂಗ್ ಇತ್ತೋ ನನಗೆ, ಇದೇ ಇದು ಅದೇ ಥರ ಫೀಲಿಂಗಲ್ಲಿತ್ತು ನನಗೆ. ಆ್ಯಂಡ್ ಅದಾದಮೇಲೆ ಸೆವೆನ್ ಓ ಕ್ಲಾಕಿಗೆ ಈ ಥರ ಮಂಜು ಬಿದ್ದಿರೋದು ತುಂಬ ಅಟ್ರ್ಯಾಕ್ಟಿವ್ ಆಗಿತ್ತಲ್ಲ. ಆ್ಯಂಡ್ ನನಗೆ ಹೇಳಬೇಕು ಅಂತಂದರೆ, ನಂಗೊಂದು ಸ್ವಲ್ಪ ನೇಚರ್ ಇರಬೇಕು, ನನಗೆ ಆ ಥರ ನೇಚರಲ್ಲಿ ಸೈಲೆಂಟಾಗಿ ನಾನು ಕೂತ್ಕೋಬೇಕು ಅಂತ ನನಗೆ ತುಂಬ ಇಷ್ಟ. ನಾನು ನೇಚರ್ ಲವರ್ ಅಂತಲೇ ಹೇಳ್ಬೋದು. ಕೆಲವೊಬ್ಬರು ಹೇಳ್ತಾರೆ, ಕೆಲವೊಬ್ರಿಗೆ ಎಲ್ ಎಲ್ಲರಿಗೂ ಒಂದೇ ಥರ ಇಷ್ಟ ಆಗಬೇಕು ಅಂತ ಇಲ್ಲ. ನಿಮ್ಮ ಕೈಯಲ್ಲಿರೋ ಐದು ಬೆರಳಲ್ಲಿ ಒಂದು ಬೆರಳು ಕೂಡ ಸೇಮ್ ಆಗಿಲ್ಲ. ಸೊ ಹಾಗೆ ಎಲ್ಲರಿಗೂ ಏನೇನು ಪ್ಯಾಷನ್ ಇರುತ್ತೋ ಅದದು ಇಷ್ಟಪಡ್ತಾರೆ. ನನಗೆ ಈ ಪ್ಯಾಷನ್ ಇತ್ತು, ಸೊ ನಾನು ಇದನ್ನು ಇಷ್ಟಪಟ್ಟೆ ಅಷ್ಟೇ. ಆ್ಯಂಡ್ ಅಲ್ಲಿಂದ ನಾವು ತುಂಬ ಬೆಳಗ್ಗೆ ಏನೂ ತಿಂದಿರಲಿಲ್ಲ. ಸೊ ಶೃಂಗೇರಿಯಲ್ಲೇ ನಾವು ಟಿಫಿನ್ ಮಾಡ್ಕೊಳ್ಳೋಣ ಅಂತ ಹಂಗೆ ಹೊರಟ್ವಿ. ಆ್ಯಂಡ್ ಇದು ಬಂದು ಘಾಟ್ ಸೆಕ್ಷನಲ್ಲಿ ಏನೂ ತಿನ್ನಲಾರ್ದಂಗೆ ಹೋಗಿ ಹೋಗಿದ್ದು ಒಳ್ಳೇದಾಯಿತು ಅಂತ ಅಂದ್ಕೊಂಡ್ವಿ. Because ತುಂಬ ಘಾಟ್ ಸೆಕ್ಷನ್ ಇತ್ತು. ಆ್ಯಂಡ್ ಇಲ್ಲಿ ಈ ಘಾಟ್ ಸೆಕ್ಷನ್ಗಿಂತ ನನಗೆ ಧರ್ಮಸ್ಥಳ ಮತ್ತು ಶೃಂಗೇರಿಯಿಂದ ಸಾರಿ ಹೊರನಾಡಿಂದ ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ಘಾಟ್ ಸೆಕ್ಷನ್ ಬರುತ್ತಲ್ಲ, ಚಾರ್ಮಾಡಿ ಘಾಟ್, ಅದು ಮಾತ್ರ ಸೀರಿಯಸ್ಲಿ ನನ್ನ ಲೈಫಲ್ಲೇ ನೆನೆಸ್ಕೋಬೇಕು. ಅಷ್ಟು ಸಫರ್ ಆಗಿಬಿಟ್ಟೆ ಆ ಘಾಟ್ಸ್ ಆ ಘಾಟ್ ಸೆಕ್ಷನಲ್ಲಿ.
ಆ್ಯಂಡ್ ಅದಾದಮೇಲೆ ನಮ್ಮ ಅಥರ್ವ್ನ ನಾನಿಲ್ಲಿ ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ಟಿದ್ದೆ. Because Ghats ghat ಸೆಕ್ಷನ್ನಲ್ಲಿ ಅವ್ನು ಎದ್ದಿದ್ರೆ ತಿರ್ಗಾ ವಾಮಿಟು ಅದು ಇದು ಅಂದ್ಕೊಂಡು ಅದು ಒಂದು ಸ್ಟಾರ್ಟ್ ಆಗಿಬಿಡುತ್ತೆ ಅಂತ ಅವನಿಗೆ ಸಿಕ್ಕಾಪಟ್ಟೆ ನಿದ್ದೆ ಇತ್ತು ಅವನಿಗೆ ಆ್ಯಕ್ಚುಲಿ. Because ನಾವು ಮಾರ್ನಿಂಗ್ ಅವನಿಗೆ ಫೈವ್ ಓ ಕ್ಲಾಕ್ ಎದ್ದೇಳಿಸಿ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದಿದ್ರಿಂದ ಅವನಿಗೆ ನಿದ್ದೆ ಆಗಿರಲಿಲ್ಲ. ಹಂಗಾಗಿ ಮಲಗ್ತಾನೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇತ್ತು. ಆ್ಯಂಡ್ ನನಗೆ ಇಲ್ಲಿ ಒಂದು ಸ್ವಲ್ಪ ಟಯರ್ಡ್ ಆಗಿತ್ತು. ಯಾಕೆ ಅಂತ ಅಂದರೆ ನಾನು ಮಾರ್ನಿ ನೈಟೆಲ್ಲ ನಿದ್ದೆನೇ ಮಾಡಿರಲಿಲ್ಲ. ಜಾಗ ಪ್ಲೇಸ್ ಚೇಂಜ್ ಆಗಿಬಿಡ್ತಲ್ಲ, ಸೊ ನನಗೆ ನಿದ್ದೆನೇ ಬಂದಿರಲಿಲ್ಲ. ಹಂಗೆ ಟೈಮ್ ಪಾಸ್ ಮಾಡಿದೆ ನೈಟೆಲ್ಲ. ಆ್ಯಂಡ್ ಮಾರ್ನಿಂಗ್ ಆಯಿತು. ಮಾರ್ನಿಂಗ್ ಬೇಗ ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೊರಟ್ವಿ ನಾವು, ಲೇಟ್ ಆಗುತ್ತೆ ಅಂತ. ಆ್ಯಂಡ್ ಆನ್ the way ನಮಗೆ ಒಂದು ಹೋಟೆಲ್ ಸಿಕ್ತು. ಆ ಹೋಟೆಲಲ್ಲಿ ನಾವು ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ವಿ. ಬೇಗ ಬೇಗ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮತ್ತೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಈ ಹೋಟೆಲಿಂದ ಶೃಂಗೇರಿ ಟೆಂಪಲ್ ಬಂದು ಜಸ್ಟ್ ಒನ್ ಟೂ ಕಿಲೋಮೀಟರ್ಸ್ ಇರ್ಬೋದೇನೋ ಅಷ್ಟೇ. ಆ ಹೋಟೆಲಲ್ಲಿ ಚೆನ್ನಾಗಿ ತಿನ್ಕೊಂಡು ಅದಾದಮೇಲೆ ದೇವ್ರ ದರ್ಶನ ಮಾಡೋಕ್ಕೆ ಅಂತ ಬಂದ್ವಿ. ತಿನ್ಕೊಂಡು ಮ ಯಾಕೆ ದೇವ್ರ ದರ್ಶನ ಮಾಡೋದು ಅಂತ ನಾನು ಫಸ್ಟ್ ಹಂಗೆ ಅಂದ್ಕೊಂಡೆ. ಆ್ಯಂಡ್ ಅದಾದಮೇಲೆ ನನಗೆ ನನಗೆಲ್ಲರೂ ತಿನ್ನಲಾರ್ದಂಗೆ ನೀನು ದೇವಸ್ಥಾನಕ್ಕೆ ಹೋದರೆ ತಿರ್ಗಾ ಅಲ್ಲಿ ನೆಮ್ಮದಿಯಿಂದ ಕೈ ಮುಗಿಯೋಕ್ಕಾಗಲ್ಲ ಅಂತೇಳಿ ಬೇಗ ಬೇಗ ತಿನ್ಸ್ಕೊಂಡು ಕರ್ಕೊಂಬಂದರು. ನವರಾತ್ರಿ ಆಗಿರೋದ್ರಿಂದ ಫ್ಲವರ್ ಡೆಕೋರೇಷನ್ ತುಂಬ ಅಟ್ರ್ಯಾಕ್ಟಿವ್ ಆಗಿತ್ತು. ನಾವು ಫ್ಲವರ್ ಡೆಕೋರೇಷನ್ಗೆ ಫಿದಾ ಆಗೋಗ್ಬಿಟ್ಟೆ. ಆ್ಯಂಡ್ ಇಲ್ಲಿ ಬಂದು ನಮ್ಮ ಅಥರ್ವ್ ಏನು ಕತೆ ಮಾಡ್ಕೊಂಡಿದ್ದ ಅಂತ ಅಂದರೆ, ಶ ಜಸ್ಟ್ ಶಾರ್ಟ್ ಕಟ್ಟಲ್ಲಿ ಹೇಳ್ತೀನಿ ಕೇಳಿ. ಅವ್ರ ಅಜ್ಜಿ ಜೊತೆಗೆ ಅವನನ್ನು ಬಿಟ್ಟು ಬಿಟ್ಬಿಟ್ಟಲ್ಲಿ ನಾವಿಲ್ಲಿ ಪ್ರಸಾದ ಚೀಟಿ ಮಾಡ್ಸೋಕ್ಕೆ ಅಂತ ನಾನು ಬಂದಿದ್ದೆ. ಇಲ್ಲಿ ಒಂದೇನು ಅಂದರೆ, ನಾವು ಏನೇ ತೊಗೊಂಡೋದ್ರು ಸೀರೆ, ಚಿನ್ನ, ಬೆಳ್ಳಿ ಏನೇ ತೊಗೊಂಡೋಗಿ ದೇವರಿಗೆ ಅರ್ಪಿಸ್ತೀವಿ ಅಂತ ಅಂದರೆ ಪ್ರತಿ ಒಂದಕ್ಕೂ ಚೀಟಿ ಮಾಡಿಸ್ಕೊಂಡು ಹೋಗಬೇಕು. ಸೊ ನಾನು ರಘು ಚೀಟಿ ಮಾಡಿಸೋಣ ಅಂತ ಅಲ್ಲಿ ನಿಂತಿದ್ವಿ. ಅಥರ್ವ್ನ ನಮ್ಮ ಅತ್ತೆ ಕಡೆ ಬಿಟ್ಬಿಟ್ಟು ನಾವಿಬ್ಬರು ಅಲ್ಲಿ ನಿಂತಿದ್ವಿ. ನಮ್ಮ ಅತ್ತೆಯಿಂದ ಅವನು ತಪ್ಪಿಸ್ಕೊಂಡು, ಅಂದರೆ ನಮ್ಮ ಅತ್ತೆ ಕೈ ಬಿಟ್ಬಿಟ್ಟು ನಮ್ಮ ಹತ್ರ ಓಡಿ ಬಂದ್ಬಿಟ್ಟಿದ್ದಾನೆ. ನಾವು ನಮಗೆ ಗೊತ್ತಿಲ್ಲ ಅವನು ಅಲ್ಲಿಂದ ಓಡಿ ಬಂದಿರೋದು. ನಮ್ಮ ಅತ್ತೆ ಅಲ್ಲೆಲ್ಲ ಹುಡುಕಿ ಹುಡುಕಿ ಫುಲ್ ಭಯ ಪಟ್ಕೊಂಡ್ಬಿಟ್ಟಿದ್ರು. ನಮ್ಮ ಅಥರ್ವ್ ಇಂಥ ಕತೆ ಮಾಡಿಬಿಟ್ಟ ಇಲ್ಲಿ, ನಮಗಂತೂ ಫುಲ್ಲು ಭಯನೇ ಆಗೋಗ್ಬಿಟ್ಟಿತ್ತು ಟೂ ಮಿನಿಟ್ಸು. ಆ್ಯಂಡ್ ಇದು ಆನೆ ಒಂದು ಆಚೆ ನಿಲ್ಸಿರೋದಕ್ಕೆ ಆನೆ ನೋಡಬೇಕು, ಮುಟ್ಟಬೇಕು ಅಂದ. ಸೊ ಹಾಗಾಗಿ ಕರ್ಕೊಂಡೋಗಿ ಆನೆ ಹತ್ರ ಮುಟ್ಟಿಸ್ಕೊಂಡು ಆಶೀರ್ವಾದ ಮಾಡಿಸ್ಕೊಂಡು ಕರ್ಕೊಂಬಂದೆ. ಆ್ಯಂಡ್ ಇಲ್ಲಿ ಆನೆಗಳು ಕೊಬ್ಬರಿ ಬಾ ಬಾಳೆಹಣ್ಣು ತಿನ್ನಲ್ಲ ಅಂತ ನನಗೆ ಗೊತ್ತಿರಲಿಲ್ಲ. ಇಲ್ಲಿ ಆನೆ ಬರೀ ದುಡ್ಡಷ್ಟೇ ತಿನ್ನೋದು. ಸೊ ಓಕೆ, ಏನೂ ಮಾಡೋಕ್ಕಾಗಲ್ಲ, ಅವು ಕೂಡ ಕಮರ್ಷಿಯಲ್ ಆಗಿಬಿಟ್ಟಿದ್ದಾವೆ ಅಂದ್ಕೊಂಡು ಅವನಿಗೆ ಕೊಟ್ಟು ಆನೆ ಕೊಟ್ಟು ನಮಸ್ಕಾರ ಎಲ್ಲ ಮಾಡಿಸ್ಕೊಂಡು ನಾವು ಅಲ್ಲಿಂದ ಹೊರನಾಡಿಗೆ ಪ್ರಸಾದ ಮಾಡ್ಕೊಳ್ಳೋಕ್ಕೆ ಅಂತ ಹೊರಟ್ವಿ.
ಪ್ರಸಾದ ಇಲ್ಲಿ ಯಾವಾಗಲೂ ಅಷ್ಟೇ ಟ್ವೆಲ್ ತರ್ಟಿಗೆ ಪ್ರಸಾದ ಸ್ಟಾರ್ಟ್ ಆಗೋದು. ಆ್ಯಂಡ್ ಅದಕ್ಕಿಂತ ಮುಂಚೆ ಒಂದೇನಾಯಿತು ಅಂದರೆ, ಇಲ್ಲಿ ಯಾವಾಗಲೂ ಪಂಚೆನೇ ಹಾಕೊಂಬರ್ಬೇಕು ಅಂತ ಲಾಸ್ಟ್ ಟೈಮ್ ಏನು ಹೇಳಿರಲಿಲ್ಲ, ಬಟ್ ಈ ಸರಿ ಹೇಳಿದರು. ವೇಲು ಪಂಚೆ ಎರಡನ್ನೂ ಹೋಗಿ ತಿರ್ಗಾ ತಂದಿದ್ದಾಯಿತು ಅಲ್ಲೇ ಎದುರುಗಡೆ ಶಾಪಲ್ಲಿ. ಈಗೀಗ ಟೆಂಪಲ್ಸ್ ಎಲ್ಲ ಯಾಕೆ ಇಷ್ಟೊಂದು ಕಮರ್ಷಿಯಲ್ ಆಗಿದ್ದಾವೋ ನಿಜವಾಗ್ಲೂ ಗೊತ್ತಿಲ್ಲ ನಮಗೆ. ಆ್ಯಂಡ್ ಇಲ್ಲಿ ನಮ್ಮ ಮಾವ ಅಲ್ಲೇ ಶೃಂಗೇರಿಯಲ್ಲೇ ಹಿಂದ್ಗಡೆ ಫಿಶ್ ಎಲ್ಲ ಇದ್ದಾವಲ್ಲ ಅಲ್ಲಿದು ನಮ್ಮ ಮಾವ ಅಥರ್ವ್ಗೆ ನೀರೆಲ್ಲ ಚಿಮುಕಿಸ್ತಿದ್ರು. ಸೊ ಅವನು ಇನ್ನೂ ಒಂಥರ ಸಿಟ್ಟಾಗ್ಬಿಟ್ಟಿದ್ದ. ಆಮೇಲೆ ಅಲ್ಲೇ ಹೊರಗಡೆ ಕಡ್ಲಿಪುರಿ ತೊಗೊಂಡಿದ್ವಿ ನಾವು, ಮಂಡಕ್ಕಿ ಅಂತಾರಲ್ಲ ಅದು ತೊಗೊಂಡು ಎಲ್ಲದು ಫಿಶ್ಗೆಲ್ಲ ಹಾಕಿದ್ವಿ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ಇದೇನಂತಾರೆ ಅಂದರೆ ಸ್ಯಾಡ್ಲಿ ಟ್ರುತ್ ಅಂತಾರಲ್ಲ ಆ ಥರ, ಎಲ್ಲರೂ ಈ ನೀರು ಕುಡಿಬೇಕು, ಕುಡೀರಿ ಕುಡೀರಿ, ನಮ್ಮ ಅತ್ತೆ ನಮ್ಮ ಅತ್ತೆ ನಮ್ಮ ಎಲ್ಲರೂ ಅಷ್ಟೇ. ನಮ್ಮ ಮನೇಲಿ ಆಲ್ಮೋಸ್ಟ್ ಒಂದು ಸ್ವಲ್ಪ ಎಜುಕೇಟೆಡ್ಸ್ ಇದ್ದಾರೆ. ಏನು ಅಂದರೆ ಈ ಥರ ಎಲ್ಲ ನೀರು ಕುಡಿಬಾರ್ದು, ಅದರಲ್ಲೆಲ್ಲ ಗಲೀಜಿರುತ್ತೆ ಅಂಥೇಳಿ. ಸೊ ಅವ್ರೇನು ಜಾಸ್ತಿ ಫೋರ್ಸ್ ಮಾಡಲ್ಲ ಕುಡಿ ಅಂತ. ಬಟ್ ನಾನು ತುಂಬ ಜನ ನೋಡಿದ್ದೀನಿ, ಕು ನೀರು ಕುಡಿಬೇಕು ಆವಾಗೇ ಅದು ಒಳ್ಳೇದಾಗೋದು ಹಂಗೆ ಹಿಂಗೆ ಅಂತಾರೆ. ನೀರು ಕುಡಿದು ತಿರ್ಗಾ ಹಾಸ್ಪಿಟಲ್ಗೆ ಹೋಗಿ ಅಲ್ಲಿ ನೀವು ಇಡಬೇಕಾ ಆ ದುಡ್ಡೆಲ್ಲ ಖರ್ಚು ಸ್ಪೆಂಡ್ ಮಾಡಬೇಕಾಗುತ್ತಷ್ಟೇ. ನಾನು ಕುಡಿಬೇಕು ಇಲ್ಲ ಅನ್ನಲ್ಲ, ಬಟ್ ಎಂಥ ಮೆಡಿಕೇಷನ್ ವಾಟರ್ ಅಂತ ಬರ್ತವೆ, ಅದೇ ಅದೇನಪ್ಪ ಅಂತಂದರೆ ಡೈರೆಕ್ಟ್ ಜರಿ ಬರುತ್ತಲ್ಲ, ಆ ಜರಿ ನೀರನ್ನು ನಾವು ಕುಡಿಬೋದು. ಅದು ಎಲ್ಲ ರೂಟ್ಸು ಆಮೇಲೆ ಗಿಡ ಮೂಲಿಕೆ ಅದೆಲ್ಲದ್ರಿಂದನೂ ಹರ್ಕೊಂಡು ಬಂದಿರುತ್ತದು. ಸೊ ಆ ನೀರು ಕುಡಿಯೋದ್ರಿಂದ ಒಳ್ಳೆಯದು ಅನ್ನೋದು ನಾನು ಒಪ್ಕೊತೀನಿ. ಇದೆಲ್ಲರೂ ಗಲೀಜು ಮಾಡಿಬಿಟ್ಟಿರ್ತಾರಲ್ಲ, ಸೊ ಈ ನೀರು ಕುಡಿದ್ರೆ ಇನ್ನೂ ಗಲೀಜಾಗೋಗ್ಬಿಡ್ತತೆ. ಆ್ಯಂಡ್ ಅಲ್ಲಿ ಇರೋ ಬಿಸಿಲಿಗೆ ಪಾಪ ನೋಡ್ಬೋದು ಆನೆ ಎಷ್ಟು ಸುಸ್ತಾಗುತ್ತೋ ಪಾಪ, ಅದಕ್ಕೆ ನೀರೆಲ್ಲ ಗೊಜ್ಜಿಸ್ಕೊತಾ ಇತ್ತು. ಅದನ್ನು ನಾವು ನೋಡ್ಕೊಂಡು ನಿಂತಿದ್ವಿ. ಪ್ರಸಾದ ಎಲ್ಲ ಆದಮೇಲೆ ಅದು ಈ ಥರ ಸ್ನಾನ ಥರ ನೀರು ಗೊಜ್ಜಿಸ್ಕೊತಾ ಇತ್ತು ನಿಂತ್ಕೊಂಡು. ಆ್ಯಂಡ್ ಅದೆಲ್ಲ ನೋಡಿಕೊಂಡು ನಾವು ಅಲ್ಲಿಂದ ಬಂದ್ವಿ ಹೊರನಾಡ್ಗೆ. ಹೊರನಾಡಲ್ಲಿ ನಾನು ಜಾಸ್ತಿ ವೀಡಿಯೋ ಮಾಡಿ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ. ಹೊರನಾಡ್ಗೆ ಬಂದು ಅಥರ್ವ್ಗೆ ಇಲ್ಲೊಂದು ಸ್ವಲ್ಪ ಆಟಿಕೆ ಸಾಮಾನು ಬೇಕು ಅಂತ ಕೇಳ್ದ. ಸೊ ಅವನಿಗೆ ಆಟಿಕೆ ಸಾಮಾನು ಕೊಡಿಸ್ಕೊಂಡು ಬೇಗ ಹೊರನಾಡ್ಗೆ ಹೋಗೋಣ ಅಂತ ಹೊರಟ್ವಿ. ಹೊರನಾಡೇನು ಒನ್ ಟೂ ಅವರ್ಸಲ್ಲಿ ನಾವು ಹೊರ್ನಾಡು ರೀಚ್ ಆಗಿಬಿಟ್ವಿ. ಹೊರ್ನಾಡು ರೀಚ್ ಆದಮೇಲೆ ಅಲ್ಲಿಂದ ದೇವಸ್ಥಾನಕ್ಕೆ ಹೋಗಿ ನಾನು ಏನೇನು ತೊಗೊಂಬಂದಿದ್ದೆ, ಚಿನ್ನ ಸೀರೆ ಅದೆಲ್ಲ ದೇವ್ರಿಗೆ ಅರ್ಪಿಸ್ಬೇಕಿತ್ತು. ಅಲ್ಲೆಲ್ಲ ಚೀಟಿ ಮಾಡಿಕೊಡ್ತಾರೆ. ಸೊ ಅದೆಲ್ಲ ನಾನು ಚೀಟಿ ಮಾಡಿಸ್ಕೊಂಡು ನಾನು ಇಲ್ಲಿ ಪಾದ ಹೆಜ್ಜೆ ನಮಸ್ಕಾರ ಅಂತಾರೆ ನಮ್ಮ ಕಡೆ. ಹೆಜ್ಜೆ ನಮಸ್ಕಾರ ಎಲ್ಲ ಹಾಕಬೇಕಿತ್ತು ನಾನು ಹೊರನಾಡಲ್ಲಿ. ಸೊ ಹೆಜ್ಜೆ ನಮಸ್ಕಾರ ಹಾಕಿದ್ವಿ. ಹೊರನಾಡಲ್ಲಿ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ವಿ. ದೇವ್ರ ನಿಯರೇ ನಮಗೆ ಕರ್ಕೊಂಡೋಗಿದ್ರು, because ನಾನು ತಾಳಿ ಕೊಟ್ಟಿರೋದ್ರಿಂದ ಅವರು ದೇವ್ರ ಹತ್ರ ಎದುರುಗಡೆನೇ ದೇವ್ರಂದರೆ ನಾವು ಹಿಂದೆನೇ ನಿಂತ್ಕೊಂಡಿದ್ವಿ. ಅಷ್ಟು ದೇವ್ರ ಹತ್ರ ಕರ್ಕೊಂಡೋಗಿ ಸನ್ಮಾನ ಥರ ಶಾಲೆಲ್ಲ ಕೊಟ್ಟು, ಆಮೇಲೆ ಕುಂಕುಮದಲ್ಲಿ ಒಂದು ಬೆಳ್ಳಿ ಪದಕ, ಒಂದು ಚಿನ್ನದ ಪದಕ ಎರಡೂ ಕೊಡ್ತಾರೆ. ಅದೆರಡು ಕೊಟ್ಟರು. ಅವೆರಡು ಇಸ್ಕೊಂಡು ಪ್ರಸಾದ ಎಲ್ಲ ತಗೊಂಡು ನಾವು ಮಹಾಮಂಗಳಾರತಿ ಕೂಡ ನಮಗೆ ಫ್ರೀಯಾಗಿ ಅವರು ಇಲ್ಲ ಇರಿ ಮಹಾಮಂಗಳಾರತಿ ಬೇರೆ ನಾವು ಮಾಡ್ತೀವಿ ಅಂತೇಳಿ ಮಹಾಮಂಗಳಾರತಿ ಕೂಡ ಅವ್ರು ನಮಗಲ್ಲಿ ವೇಟ್ ಮಾಡಿಸ್ಕೊಂಡ್ರು. ಆ್ಯಂಡ್ ಹೊರನಾಡಲ್ಲಿ ನಂಗೊಂದು ಸೀರೆ ಕೊಟ್ಟಿದ್ದಾರೆ. ಅದು ನಾನು ಯಾವಾಗಾನ ನನ್ನ ಸಿಯ ನನ್ನ ಸ್ಯಾರಿ ಕಲೆಕ್ಷನ್ ಮಾಡಿದಾಗ ನಾನು ಡೆಫಿನೆಟ್ಟಾಗಿ ಮಾಡೇ ಮಾಡ್ತೀನಿ ಅದನ್ನು. ಆ್ಯಂಡ್ ಹೊರನಾಡಲ್ಲಿ ಸ್ಯಾರಿ ತುಂಬ ಚೆನ್ನಾಗಿತ್ತು, ಸ್ಯಾರಿ ಕೊಟ್ಟರು, ಅದನ್ನು ತೊ ಕಲೆಕ್ಟ್ ಮಾಡಿಕೊಂಡು ಸಿಗಂದೂರಲ್ಲಿ ಕೂಡ ಒಂದು ಸ್ಯಾರಿ ಕೊಟ್ಟರು, ಅದನ್ನು ಇಸ್ಕೊಂಡು ಸಿಗಂದೂರಲ್ಲಿ ಫೋಟೋ ಎಲ್ಲ ಕೊಟ್ಟಿದ್ದರು ನನಗೆ. ನೀವು ಯಾವುದೇ ದೇವಸ್ಥಾನದಲ್ಲಿ ಚಿನ್ನ ಕೊಡ್ತೀನಿ ಅಂತ ಅಂದ್ರೂ ಅಲ್ಲಿ ನಿಮಗೆ ಪ್ರಸಾದ ಚೀಟಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾರೆ. ನಾನು ಎಲ್ಲೂ ಪ್ರಸಾದಕ್ಕೂ ಟು ಬಿ ನಿಜವಾಗ್ಲೂ ಹೇಳ್ತೀನಿ, ಎಲ್ಲೂ ಪ್ರಸಾದಕ್ಕೂ ಒಂದು ರೂಪಾಯಿ ನಾನು ಕೊಟ್ಟಿಲ್ಲ. ನಾನು ಚಿನ್ನ ತೊಗೊಂಡೋಗಿದ್ನಲ್ಲ, ಎರಡು ತಾಳಿ ತೊಗೊಂಡೋಗಿದ್ದೆ, ಆಮೇಲೆ ಎರಡು ಒಂದು ನತ್ತು ತೊಗೊಂಡೋಗಿದ್ದೆ, ಆ್ಯಂಡ್ ಎರಡು ಬಂಗಾರದ ಮಣೆ ತೊಗೊಂಡೋಗಿದ್ದೆ, ಆ್ಯಂಡ್ ಒಂದು ಕಾಲು ಕಾಲುಂಗುರ ತೊಗೊಂಡೋಗಿದ್ದೆ. ಸೊ ಹಾಗಾಗಿ ನಮಗೆ ಎಲ್ಲ ಕಡೆಗೂ ದೇವ್ರ ದರ್ಶನ ತುಂಬ ಹತ್ರದಿಂದ ಎಲ್ಲೂ ಕಾಯಲಾರ್ದಂಗೆ ತುಂಬ ಚೆನ್ನಾಗಾಯಿತು. ಆ್ಯಂಡ್ ಕೊಲ್ಲೂರಲ್ಲಿ ಮಾತ್ರ ನನಗೆ ತುಂಬ ಬೇಜಾರಾಯಿತು. ಏನಕ್ಕೆ ಅಂತ ಅಂದರೆ ಕೊಲ್ಲೂರಲ್ಲಿ ದೇವ್ಸ್ ದೇವ್ ದೇವ್ರಿಗೆ ಅರ್ಪಿಸ್ಕೊಡ್ರಿ ಅಂದರು, ಅವ್ರು ಕೊಡಲಿಲ್ಲ. ನೀವೇ ನಮಸ್ಕಾರ ಮಾಡ್ಕೊಂಬಿಟ್ಟು ಉಂಡಿಯಲ್ಲಿ ಹಾಕ್ಬಿಡಿ ಅಂತ ಅಂದ್ಬಿಟ್ರು. ಸೊ ಏನು ಮಾಡೋಕ್ಕಾಗಲ್ಲ ಅಲ್ಲ, ತೊಗೊಂಡೋಗಿದ್ದೆಲ್ಲ ನಾನು ನಮಸ್ಕಾರ ಮಾಡಿಕೊಂಡು ಚಿನ್ನ ಎಲ್ಲ ಉಂಡಿಯಲ್ಲಿ ಹಾಕ್ದೆ. ಇದು ಜರಿ ನೋಡ್ಬೋದು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲೇ ನೀವು ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಚೀಟಿ ಮಾಡಿಸ್ಕೊಳ್ಳೋದು. ಆ್ಯಂಡ್ ಈ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಆ್ಯಂಡ್ ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Until then have a good day, love you.